ಸರ್, ಈಗ ನಮ್ಮ ಬೆಳ್ತಂಗಡಿ ಮಾಜಿ ಶಾಸಕರು ವಸಂತ ಬಂಗೇರವರು ದೈವಾಧೀನರಾಗಿದ್ದಾರೆ. ಸೊ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ಅವರು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಜನತೆಯನ್ನು ಬಿಟ್ಟು ಅಗಲಿದ್ದಾರೆ. ಆದರೆ ನಮ್ಮ ಹಿಂದೂ ಬಿಲ್ಲವ ಸಮಾಜದ ಹೆಸರನ್ನು ಎತ್ತಿ ಹಿಡಿದಂತ ದಿಟ್ಟತನದಿಂದ ರಾಜಕೀಯವನ್ನು ಮಾಡುತ್ತಾ ಯಾರ ಕಷ್ಟಕ್ಕೂ ನೇರವಾಗಿ ಸ್ಪಂದನೆ ಕೊಡುವಂತ ಒಂದು ವ್ಯಕ್ತಿಯವರು. ಇಂತಹ ರಾಜಕಾರಣಿ ವ್ಯಕ್ತಿಗಳು ಇನ್ನೂ ಸಿಗುವುದು ಕಷ್ಟ. ಒಂದು ಕಡೆಯಿಂದ ಎಲ್ಲರೂ ಆಯ್ತು ನಾವು ಹೇಳ್ತೀವಿ ಹೋಗಿ ಅಂತ ಹೇಳ್ತೀವಿ, ಇವರು ಆ ತರ ಅಲ್ಲ. ಅಲ್ಲೇ ನೇರವಾಗಿ ಯಾರೋ ನೊಂದವರು ಅವರ ಮುಂದೆ ಬಂದು ನಿಲ್ತಾರೆ. ಏನಾಗಬೇಕಿತ್ತು, ಏನು ವಿಷಯ, ಯಾವುದೇ ಅಧಿಕಾರಿಯವರಾಗ್ಲಿ ಇವರೇ ತೊಂದರೆ ಕೊಟ್ಟು ನೇರವಾಗಿ ಅಲ್ಲೇ ನಿಂತು ಅಲ್ಲಿಂದಲೇ ಕರೆ ಮಾಡಿ ಅಲ್ಲಿಗೆ ಕೆಲಸ ಮಾಡಿಸುವಂತ ಒಂದು ಒಳ್ಳೆ ರಾಜಕಾರಣಿ ಅಂತ ಹೇಳ್ಬೇಕು.
ಅಂದ್ರೆ ಅವರು 5 ಬಾರಿ ಶಾಸಕರಾಗಿದ್ರು.
ಹೌದು, 5 ಬಾರಿ ಶಾಸಕರು. ಅವರ ಹೆಸರು ಅಷ್ಟೇ ಇದೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ. ಇಂತಹ ನಿಷ್ಠಾವಂತ ಅಧಿಕಾರಿ ಅಂತ ಹೇಳ್ಬೋದು. ಯಾವುದೇ ಪಕ್ಷ ಇರಲಿ ತನ್ನ ಕೆಲಸ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದ ಒಂದು ಮಾಜಿ MLA ಅಂತ ಹೇಳ್ಬೋದು. ಅವರು ಇವತ್ತು ನಮ್ಮ ಎಲ್ಲರನ್ನೂ ಬಿಟ್ಟು ಕಳೆದಿದ್ದಾರೆ. ಅದು ನಮ್ಮ ಹಿಂದೂ ಬಿಲ್ಲವ ಸಮಾಜಕ್ಕೆ ದೊಡ್ಡ ಒಂದು ದೊಡ್ಡ ವ್ಯಕ್ತಿಯನ್ನೇ ಕಳ್ಕೊಂಡಿದ್ದೀವಿ ನಾವು. ಇವರ ರಾಜಕೀಯದಲ್ಲೂ ಒಂದು ದೊಡ್ಡ ನಿಷ್ಠಾವಂತ ವ್ಯಕ್ತಿ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ನಮ್ಮ ಸೌಜನ್ಯ ಹೋರಾಟ ಇಂದಿನ ತನಕ ಜೀವಂತವಾಗಿ ಇರಲು ಆ CBIಗೆ ಕೊಡಲು ಒಂದು ಹಠ ಹಿಡಿದು ಒಂದು ಭಾಷಣ ಮಾಡಿ, ನಾನಿಲ್ಲ ಇದನ್ನು CBI ಕೊಡದಿದ್ದರೆ ನಾನು ಈ ಕಡೆ ಬರಲ್ಲ ಎಂಬ ಒಂದು ದಿಟ್ಟತನದಿಂದ
ಹೌದೌದು, ಅದೊಂದು ವಿಡಿಯೋ ತುಣುಕು ನಾನು ನೋಡಿದೆ.
ಹೆಜ್ಜೆ ಇಟ್ಟಂತ ಒಂದು ಮಹಾನ್ ವ್ಯಕ್ತಿ ಅಂತ ಹೇಳ್ಬೋದು. ಅವ್ರು ಇರ್ಬೇಕಿತ್ತು ಮುಂದಿನ ನಮ್ಮೊಂದಿಗೆ. ಈ ಒಂದು ಸ್ವಲ್ಪ ಸಮಯಕ್ಕೆ ಸೌಜನ್ಯ ಜಯ ಸಿಕ್ಕೇ ಸಿಗುತ್ತೆ. ಅವರು ಏನ್ ಹೇಳ್ತಾ ಇದ್ದಾರೋ ಆ ಧರ್ಮಸ್ಥಳದಲ್ಲಿ ಆಗ್ತಾ ಇರುವ ಅನ್ಯಾಯ ಅವ್ರಿಗೆ ಗೊತ್ತು ಅಂತ ಹೇಳ್ತಿದ್ದಾರೆ. ಸತ್ಯಾಸತ್ಯ ಮುಂದಿನ ದಿನ ಅವ್ರಿಗೂ ಹೇಳೋ ಒಂದು ಅವಕಾಶ ಇರ್ತಾ ಇತ್ತು. ಅದನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅದೇ ರೀತಿಯಲ್ಲಿ ಅವರ ಆ ಒಂದು ಕುಟುಂಬಕ್ಕೂ ಅವರ ಒಂದು ಬಂಧು ಮಿತ್ರರು, ಕಾರ್ಯಕರ್ತರು ಎಲ್ಲರಿಗೂ ಈ ಒಂದು ದುಃಖವನ್ನು ಭರಿಸುವ ಶಕ್ತಿ ಭಗವಂತ ಕರುಣಿಸಲಿ ಅಂತ ಈ ಮೂಲಕ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ.
ಪೂರ್ತಿ ಓದಿ ಇನ್ನೊಬ್ಬರಿಗೆ ಹೇಳುವ ಸಂದರ್ಭದಲ್ಲಿ ಸೌಜನ್ಯ ಕೇಸ್ ಪತ್ತೆ ಆಗ್ತದೆ. ಮುಂದೆ ನಮ್ಮ ತಾಲೂಕಿನಲ್ಲಿ ಈ ರೀತಿಯ ದಗಲ್ಬಾಜಿ ಜಮೀನ್ದಾರ ಹುಟ್ಟಬಾರ್ದು ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ. ನನ್ನ ತಂದೆಯವರು ಜಮೀನ್ದಾರರು, ಈ ರೀತಿಯ ದಗಲ್ಬಾಜಿ ಮಾಡಿದರು. ಆ ದಗಲ್ಬಾಜಿ ಮಾಡಿದ್ರೆ ನಾನು ನನ್ನ ತಂದೆಗೂ ವಿರೋಧ ಮಾಡುವಂತ ಮನುಷ್ಯ ನಾನು. ಆ ರೀತಿ ಧೈರ್ಯ ಇದ್ರೆ ಈ ಸಮಾಜ ಈ ಕೆಟ್ಟವರನ್ನೆಲ್ಲ ಎದುರಿಸಲಿಕ್ಕೆ ಒಂದು ಶಕ್ತಿ ಬರ್ತದೆ. ಇಲ್ಲದ್ರೆ ನಿಮಗೆ ಈ ಸಮಾಜವನ್ನು ಎದುರಿಸಲಿಕ್ಕೆ ಆಗೋದಿಲ್ಲ. ಸಮಾಜ ನಿಮ್ಮನ್ನು ಧ್ವಂಸ ಮಾಡ್ತದೆ. ಆ ರೀತಿಯ ಶಕ್ತಿ ಇದ್ದರೆ ನೀವು ಆ ಸಮಾಜವನ್ನು ಎದುರಿಸ್ತೀರಿ. ಅದು ನಾನು ಸಮಾಜಕ್ಕೋಸ್ಕರ ಮಾಡಿದ್ದೇನೆ ಅಂತ ಹೇಳುವಂಥ ಭಾವನೆ. ನನಗೂ ಸ್ವಂತಕ್ಕೆ ನಾನು ಮಾಡಿಲ್ಲ.
ನನ್ನ ಕುಟುಂಬಕ್ಕೋಸ್ಕರ ನಾನು ಮಾಡಲಿಲ್ಲ, ನನ್ನ ಹೆಣ್ಣು ಮಕ್ಕಳಿಗೆ ನಾನು ಮಾಡಲಿಲ್ಲ, ನಮ್ಮ ಸಮಾಜಕ್ಕೋಸ್ಕರ ಮಾಡಿದ್ದೆ. ಯಾರ ತಲೆ ಹೊಡೆದಾಗಲಿ ದುಡ್ಡು ಬೇಕು. ಆದರೆ ಇದರಲ್ಲೆಲ್ಲ ಉಂಟು 70 ಸೆನ್ಸ್ ಹೇಗೆ ಬಂತು. National highway road side government land, state highway road side government land, ಇದನ್ನು ನುಂಗುವಂಥದ್ದು ನನ್ನ ದುರ್ಬುದ್ಧಿಯೇ ದೇವರೇ. ಒಳ್ಳೆಯ ಬುದ್ಧಿಯನ್ನು ಕೊಡುವಂಥದ್ದು ಇಲ್ಲಿ ಮಾಡಿದ ಕರ್ಮಕಾಂಡ ಇಲ್ಲಿ ಏನು ನಡೆದಿದೆ ಎಲ್ಲದರಲ್ಲಿ ಪ್ರಕಟಣೆ ಮಾಡಿದ್ದೆ. ಯಾರ್ದಾದರೂ ಭೂಮಿಯನ್ನು ನುಂಗಬೇಕು, ಧರ್ಮಕ್ಕೆ ನುಂಗಿದ್ರೆ ಭಾರಿ ಸಂತೋಷ. ಸ್ವಲ್ಪ ಕಿಂಚಿತ್ತು ಕೊಟ್ಟರೆ ಸ್ವಲ್ಪ ನೋವು. ಈಗ ಈ ಸೌಜನ್ಯ ಕೇಸು ನಡೆದದ್ದು ಜಾಗದಿಂದಾಗಿ, ಜಾಗದ ಮೋಹ.
ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಮತ್ತು ಈ ರಾಜ್ಯದ ಕರಾವಳಿ ಭಾಗದ ಅತ್ಯಂತ ಪ್ರಭಾವಿ ಜನಪ್ರಿಯ ನಾಯಕರಾದಂತಹ ಶ್ರೀಯುತ ವಸಂತ್ ಬಂಗೇರರು ನಮ್ಮೆಲ್ಲರನ್ನೂ ಬಿಟ್ಟು ಅಗಲಿದ್ದಾರೆ, ಶಿವಾಧೀನರಾಗಿದ್ದಾರೆ ಅನ್ನುವ ಸುದ್ದಿ ತಿಳಿದು ಬಹಳಷ್ಟು ಆಘಾತ ಆಯಿತು. ಅವರು ಕಳೆದ ಕೆಲವೊಂದಿಷ್ಟು ದಿನಗಳಿಂದ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದರು. ಆದರೆ ಇಷ್ಟು ಬೇಗ ನಮ್ಮನ್ನು ಬಿಟ್ಟು ಅವರು ಅಗಲ್ತಾರೆ ಅಂತ ನಾನು ಭಾವಿಸಿರಲಿಲ್ಲ. ಯಾಕಂತ ಹೇಳಿದರೆ ಅವ್ರದ್ದು ನಿಜವಾದ ಒಂದು ಹೋರಾಟದ ಜೀವನ, ವಿಶೇಷವಾಗಿ ಸೌಜನ್ಯ ಹೋರಾಟದಲ್ಲಿ ಈ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾದಂತಹ ವ್ಯಕ್ತಿತ್ವ ಶ್ರೀಯುತ ವಸಂತ್ ಬಂಗೇರ್ದು. ನಾನು ಗಮನಿಸಿದಂಗೆ ಕಳೆದ ಒಂದು 2-3 ತಿಂಗಳಿನ ಹಿಂದೆ ಅವರಿಗೆ ನಾನು ಭೇಟಿಯಾಗಿದ್ದೆ. ಅತ್ಯಂತ ಈ ವಯಸ್ಸಿನಲ್ಲಿನೂ ಕೂಡ ಅತ್ಯಂತ ಪ್ರಖರವಾದಂಥ ಹೋರಾಟದ ಭಾವನೆ ಅವರಲ್ಲಿ ನಾನು ಕಂಡಿದ್ದೆ. ನಿಜವಾಗ್ಲೂ ಕೂಡ ಅವರ ಅಗಲಿಕೆ ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಆಘಾತ ಆಗಿದೆ. ಒಬ್ಬ ದೊಡ್ಡ ಹಿರಿಯ ಜೀವವನ್ನು ನಾವು ಕಳ್ಕೊಂಡಿದ್ದೀವಿ ಅನ್ನುವಂತಹ ಅನಾಥ ಪ್ರಜ್ಞೆ ನಮ್ಮಲ್ಲೆಲ್ಲರಿಗೂ ಕೂಡ ಕಾಣ್ತಾ ಇದೆ. ಅವರು ಯಾವತ್ತಿಗೂ ಕೂಡ ಈ ಹಿಂದೆ ನಿಂತರೂ ಅವರ ರಾಜಕೀಯ ಜೀವನ ಹೋರಾಟದಿಂದ ಹೊರತಲ್ಲ. ಹೀಗಾಗಿಯೇ ಅವರು ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಇಡೀ ಕರಾವಳಿ ಭಾಗದಲ್ಲಿ ಸಾವಿರಾರು ಜನ ಅಭಿಮಾನಿಗಳನ್ನು ಗಳಿಸ್ಕೊಂಡಿದ್ದರು. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಮತ್ತು ಅವರ ಜೊತೆಗೆ ಇದ್ದಂಥ ಸಾವಿರಾರು ಅಭಿಮಾನಿಗಳಿಗೆ ಅವರ ಅಗಲಿಕೆಯ ದುಃಖ ಭರಿಸುವಂಥ ಶಕ್ತಿ ಆ ಭಗವಂತ ಕೊಡಲಿ ಅನ್ನೋ ಒಂದು ಪ್ರಾರ್ಥನೆಯನ್ನು ನಾನು ಮಾಡ್ತಾಯಿದ್ದೀನಿ. ಅವರ ಆತ್ಮಕ್ಕೆ ಸದಾ ಶಾಂತಿ ಸಿಗಲಿ ಮತ್ತು ಅವರ ಒಂದು ಸ್ಫೂರ್ತಿ ನಮ್ಮೆಲ್ಲರಲ್ಲಿ ಕೂಡ ಬರಲಿ ಅನ್ನೋ ಒಂದು ಭಾವನೆ ನಿರಂತರವಾಗಿ ಅವರ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೂ ಕೂಡ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಶ್ರೀಯುತ ವಸಂತ್ ಬಂಗೇರ ಅವರು ಚಿರಾಯು ಅಮರವಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.